So wife ಬಗ್ಗೆ ಮಾತಾಡಿದ್ರಿ, girl friend boy friend boy friend ಬಗ್ಗೆ ಮಾತಾಡಿದ್ರಿ, ನಿಮ್ಮ ವೈಫ್ ಬಗ್ಗೆ ನಾನು ಮಾತಾಡಲಿಲ್ಲ ಅಂದರೆ how's your life?
Oh oh my life is beautiful. My wife is beautiful, very pretty, very lucky.
ಹೇಗಿದ್ದಾರೆ ನಿಮ್ಮ wife? ಹ್ಞೂ ಹ್ಞೂ <laughs>
And ನನ್ನ ಸ್ಟಾರ್ ಚೇಂಜ್ ಆಯಿತು ಅವಳು ಬಂದಮೇಲೆ.
ಲವ್ಲಿ
ಯಾಕೆಂದರೆ ನಾನು ಎಷ್ಟೋ ವಿಚಾರಗಳನ್ನ ಅವಳ ಜೊತೆಗೆ ಹಂಚ್ಕೊಂಡಿದ್ದೀನಿ, ನಾವಿಬ್ಬರು ಕಷ್ಟದಲ್ಲಿ ಹಂಚ್ಕೊಂಡಿದ್ದೀನಿ. ನಮ್ಮ ನಾವಿಬ್ಬರು ಲವ್ ಮಾಡಬೇಕಾದ್ರೆ ಆಗಷ್ಟೇ ನಾನು ಹೇಳಿದ್ನಲ್ಲ, ನನಗೆ ಕೆಲಸ ಏನು ಮಾಡೋದು ಅನ್ನೋ ಪ್ರಶ್ನೆಗಳಿತ್ತು. ಅಂದರೆ ದುಡಿತಾ ಇದ್ದೆ ನನ್ನ, ಬಟ್ ಕೆಲಸಕ್ಕೆ ಅಂತ ಏನು ಹೋಗ್ತಾ ಇರಲಿಲ್ಲ ಆವಾಗಿನ ಕಾಲದಲ್ಲಿ. ಏನಕ್ಕೆ ಏನು ಮಾಡೋದು ನೆಕ್ಸ್ಟ್ ಅಂತ ಒಂದು ಯೋಚನೆ ಇತ್ತು. ಆವಾಗಲೂ ನನ್ನನ್ನು ಹೆಲ್ಪ್ ಮಾಡಿದಾಳೆ, ಇವಾಗಲೂ ನನ್ನನ್ನು ಹೆಲ್ಪ್ ಮಾಡ್ತಾಳೆ ಅವಳು.
ಲವ್ಲಿ.
ಒಂದು ವಿಚಾರ ಹೇಳ್ತೀನಿ ನೋಡಿ, ನಾನು ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದೆ.
ಹ್ಞೂ ಹ್ಞೂ
ಹೋಗ್ಬಿಟ್ಟು ನಮ್ಮ ಮಾವಂಗೆ ಹೇಳಿದೆ, ನಾನೇ ನನ್ನ ಮದುವೆಗೆ ನಾನೇ ನಮ್ಮ ಮಾವನ ಹತ್ರ ಹೋಗ್ಬಿಟ್ಟು, uncle I like your daughter I ಅಂತ ಹೇಳಿ, ನನ್ನ ಹತ್ರ ದುಡ್ಡಿಲ್ಲ, ಆಸ್ತಿ ಇಲ್ಲ, ಬಟ್ ದುಡಿತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ, ಬದುಕ್ತೀನಿ ಅನ್ನೋದಿದೆ, I can take care of my wife, my family, ಇಷ್ಟು ನನಗೆ ಕಾನ್ಫಿಡೆನ್ಸ್ ಇದೆ, ನೋಡಿ ಮದುವೆ ಮಾಡಿಕೊಡಿ, ಈ ಥರ ನಾನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಪ್ಪಿಗೆಯಲ್ಲಿ ಮದುವೆ ಆಗಬೇಕು ಅಂತ ಆಸೆ ಪಟ್ಟಿದ್ದೀನಿ. ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ, ನೋಡಪ್ಪ ಖುಷಿಯಾಗಿರೋಕೆ ದುಡ್ಡು ಬೇಡಪ್ಪ ಅಂದ್ರವರು.
ಓ, ಎಂಥ ಮಾತು!
ನಾನು ಯಾರು ಇವರು ದೇವ್ರ ಥರ ಅಂದರು.
<laughs>
ನಾನು ಎಲ್ಲರೂ ನನ್ನ ಮಗಳಿಗೆ ಏನು ಕೊಡ್ತೀಯ, ಏನು ಸೆಕ್ಯೂರಿಟಿ ಇದೆ, ನನ್ನ ಹತ್ರ ಏನೂ ಇದ್ದಿಲ್ಲ. ಆನೆಸ್ಟ್ಲಿ I'm telling. ನನ್ನ ಹೆಂಡ್ತಿನೂ ಯೋಚನೆ ಮಾಡಲಿ ಅದ್ರ ಬಗ್ಗೆ ಏನು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ನನ್ನನ್ನು ನಂಬಿ ಒಬ್ಬರು ಅವ್ರ ಲೈಫನ್ನು ಶೇರ್ ಮಾಡೋಕ್ಕೆ ಬರ್ತಾರೆ ಅಂದಾಗ ಜವಾಬ್ದಾರಿ ಹೆಚ್ಚಾಗುತ್ತೆ. ಜವಾಬ್ದಾರಿ ಬಂದಾಗ ನಿಮ್ಮ ಯೋಚನೆಗಳೆಲ್ಲನೂ ನಿಸ್ವಾರ್ಥವಾಗುತ್ತೆ. ನಿಸ್ವಾರ್ಥವಾಗಿದ್ದಾಗ
ಎಲ್ಲವೂ ಆ ರೂಟ್ ತಗೊಳುತ್ತೆ.
ನಿಮಗೆ ಒಂಥರ you will feel happy, you will feel happy.
wonderful,
You ಇವತ್ತಿನ ದಿವಸ ನಾನು ನನಗೋಸ್ಕರ ಬದುಕ್ತಾ ಇದ್ದೀನಿ ಇಲ್ಲ, ನಾನು ಅವಳಿಗೋಸ್ಕರ ಬದುಕ್ತಾ ಇದ್ದೀನಿ, ನಮ್ಮ ಅಮ್ಮಂಗೋಸ್ಕರ ಬದುಕ್ತಾ, ನಮ್ಮ ಮಾವಂಗೋಸ್ಕರ ಬದುಕ್ತಾ, ನಮ್ಮ ನಾಯಿಗೋಸ್ಕರ ಬದುಕ್ತಾ ಇದ್ದೀನಿ. ನನಗೋಸ್ಕರ ಅಂತ ನಾನು ಬದುಕೋದು ಕೆಲವೇ ಕ್ಷಣಗಳಷ್ಟೇ ದಿನಗಳಲ್ಲಿ.
ಲವ್ಲಿ. ನಿಮ್ಮ ವೈಫಿಗೆ ಏನಾದರೂ ನೀವು ತುಂಬ ಸಲ ಎದುರುಗಡೆನೇ ಎಕ್ಸ್ಪ್ರೆಸ್ ಮಾಡಿರ್ತೀರ, ಏನಾದರೂ ಬೆಸ್ಟ್ ಲೈನ್ ಏನಾದರೂ ಹೇಳಬಹುದು ಅಂದರೆ ಏನು ಹೇಳ್ತೀರಿ? Because ನೀವು ನಿಮ್ಮ ಸಾರಿ ಯಾಕೆ?
I am sorry, I don't know.
<laughs>
ನಾನು ತುಂಬ ಮೂಡಿ,
ಓಕೆ,
ನಾನು ತುಂಬ ಮೂಡಿ. ಮೂಡ್ ಚೆನ್ನಾಗಿದ್ದಾಗ ಚೆನ್ನಾಗಿ ಮಾತಾಡಿಸ್ತೀನಿ, ಮೂಡ್ ಚೆನ್ನಾಗಿಲ್ಲ ಅಂದರೆ ಹ್ಞೂ ಹಾಂ ಹ್ಞೂ ಅಷ್ಟೇ ಅಷ್ಟೇ ನಾನು ಹೇಳೋದು. ನನ್ನಂಥ ಮೂಡಿ ಜೊತೆಗೆ, ಮೂಡ್ ಸ್ವಿಂಗ್ಸ್ ಜೊತೆಗೆ ಅವಳು ಬದುಕೋದು ತುಂಬ ಕಷ್ಟ. I try my best. I am I know I am a very good husband also.
ಬಟ್ ಗೊತ್ತಿಲ್ಲದೆ ಅವಳ್ದು ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಇರ್ಬೋದು, ನಾವು ರೆಸ್ಪಾಂಡೇ ಮಾಡಿರಲ್ಲ ಎಷ್ಟೊಂದು ಸಲ. ಏನೋ ನಾವು ಆ ಇದು ಇದು ಅನ್ನೋ ಒಂದು, I am sorry, that's all I can say, because I think I love you ಅನ್ನೋದಕ್ಕಿಂತ I am sorry ಅಂತ ಹೇಳೋದಕ್ಕೆ ನಾಲ್ಕರಷ್ಟು ಗಟ್ಸ್ ಬೇಕಂತೆ ಒಬ್ಬ ಮನುಷ್ಯನಿಗೆ, ಅಷ್ಟು ಧೈರ್ಯ ಬೇಕಂತೆ. ಧೈರ್ಯ ಮಾಡಿ ಹೇಳ್ತಾ ಇದ್ದೀನಿ.
<laughs> Usually men don't say sorry. <laughs> ತುಂಬ ಜನ ಹೆಣ್ಮಕ್ಳ ಕಂಪ್ಲೇಂಟ್ ಇದಾಗಿರುತ್ತೆ, ಗಂಡು ಮಕ್ಳು ನಮಗೆ ಸಾರಿ ಹೇಳೋದಿಲ್ಲ ಇವರು ಅಂತ.
ಏ ಇಲ್ಲ, ಮೆನ್ ಹೆಣ್ಮಕ್ಳು ಹೇಳಲ್ಲ,
<laughs> That's wonderful.
ಗಂಡು ಮಕ್ಕಳೇ ಜಾಸ್ತಿ ಹೇಳೋದು.
ಹೌದಾ?
ಹೌದು.
ಓಕೆ, ಅದಿನ್ನೊಂದು ಡಿಬೇಟ್ ಆಗುತ್ತೆ ಅನ್ಸುತ್ತೆ.
ಓ ಮಾಡೋಣ ಬನ್ನಿ.
<laughs>